Jagadguru Shri Mouneshwara Vachana ಮಾಲಿಕೆ ಸರಣಿ ಸಂಚಿಕೆ. ಅಗ್ಗವಣಿ ಒಂದಾದ ಮೇಲೆ ಅನ್ನವು ಬೇರೆಯಾಗುವುದೇ? ಹಗರಣದ ಹಗೆಗೆ ಕೆಲಕೆಲದಾಡುವವರಿಗೆ ಸ್ವರ್ಗವದು ದೂರ. ಲೋಕದ ಡೊಗ್ಗಲ ಶಾಸ್ತ್ರವ ಬಿಡರ್ಯಾಕೆ ಬಸವಣ್ಣ. ವಚನದ ಅರ್ಥ: ಅಕ್ಕಿ ಅನ್ನವಾಗಬೇಕಾದರೆ ನೀರು ಬೇಕೇ ಬೇಕು. ಅಂತಹ ನೀರು ಕುದಿದು ಅನ್ನದೊಂದಿಗೆ ಒಂದಾದ ಮೇಲೆ ಅನ್ನ ಬೇರೆಯಾಗುವುದೇ? ಬರೀ ಒಣ ಹರಟೆ ಮಾಡುವ ಅಜ್ಞಾನಿಗಳಿಗೆ ಸ್ವರ್ಗವು ಬಹುದೂರ. ಶಾಸ್ತ್ರಗಳೇನೋ ಸತ್ಯ, ಆದರೆ ಡಂಭಾಚಾರ ಮಾಡುವಂಥ ಡಂಭಾಚಾರಿಗಳ ಶಾಸ್ತ್ರದ ಹಂಗೇಕೆ ಎನ್ನುವುದು ಈ ವಚನದ ಅರ್ಥವಾಗಿದೆ.